Challakere ತಾಲೂಕಿನ ತೆಂಗು ಬೆಳೆಗಾರರ ಸಂಕಷ್ಟಕ್ಕೆ ಸ್ಪಂದಿಸಿ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಘೋಷಿಸುವಂತೆ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಹಾಗೂ ರೈತ ಮುಖಂಡರು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಪ್ರಯೋಜನವಾಗಿಲ್ಲ ಎಂದು ಅವರು ತಿಳಿಸಿದ್ದಾರೆ. ಕೂಡಲೇ ಅಧಿಕಾರಿಗಳು ಸರ್ಕಾರದ ಗಮನ ಸೆಳೆದು ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ. ಗಣೇಶ ಮೂರ್ತಿ ವಿಸರ್ಜನಾ ಮೆರವಣಿಗೆಯಲ್ಲಿ ಡಿಜೆ ನಿಷೇಧಿಸಿರುವ ಸರ್ಕಾರದ ಆದೇಶವು ಜನಾಭಿಪ್ರಾಯದ ವಿರುದ್ಧವಾಗಿದೆ ಎಂದು ಮಾದಾರ ಗುರುಪೀಠದ ಶ್ರೀ ಬಸವಮೂರ್ತಿ ಮಾದಾರ ಚನ್ನಯ್ಯ ಸ್ವಾಮೀಜಿ ಹೇಳಿದ್ದಾರೆ.
ಈಗಾಗಲೇ ರಾಜ್ಯ ಮಟ್ಟದ ಸರ್ಕಾರದಲ್ಲಿ ಈಗ ಆ ತೀರ್ಮಾನ ಇದೆ ಅಂತೇಳಿ ಪೊಲೀಸ್ ಇಲಾಖೆಯಿಂದ ವರದಿಯನ್ನು ಕೂಡ ಬಂದಿದೆ, ಪೊಲೀಸ್ ಅಧಿಕಾರಿಗಳು ಕೂಡ ಹೇಳಿದ್ದಾರೆ. ನಾವು ಕೂಡ ಸರ್ಕಾರಕ್ಕೆ ಮನವಿ ಮಾಡಬೇಕನ್ನುವಂಥ ನಿಟ್ಟಿನಲ್ಲಿ ಚಿಂತನೆ ಮಾಡ್ತಾ ಇದ್ವಿ. ನಾಳೆ ಪ್ರತಿಷ್ಠಾಪನೆ ಆದ ನಂತರ ನಾವು ಕೂಡ ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಆ ಒಂದು ರಾಜ್ಯದಾದ್ಯಂತ ಚಿಂತನೆ ನಡೀತಾ ಇದೆ. ಅದು ಸರ್ಕಾರ ಯಾವ ರೀತಿ ತೀರ್ಮಾನ ಮಾಡುತ್ತೆ ಅನ್ನುವಂಥದ್ದು, ಯಾಕೆಂದರೆ ಜನಾಭಿಪ್ರಾಯದ ವಿರುದ್ಧವಾಗಿ ಸರ್ಕಾರ ತೀರ್ಮಾನ ತೆಗೆದುಕೊಳ್ಬಾರ್ದು ಅನ್ನುವಂಥ ಮನವಿ ನಮ್ಮದಿದೆ. ನಾಳೆ.
ಚಿತ್ರದುರ್ಗದಲ್ಲಿ ಇಂದು ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಸರ್ಕಾರ ಜನಾಭಿಪ್ರಾಯದ ವಿರುದ್ಧ ತೀರ್ಮಾನ ತೆಗೆದುಕೊಳ್ಳಬಾರದು. ವಿಶೇಷವಾಗಿ ಧಾರ್ಮಿಕ ಆಚರಣೆ ಮೆರವಣಿಗೆ ಮೇಲೆ ಈ ರೀತಿಯ ನಿರ್ಬಂಧ ಸರಿಯಲ್ಲ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಗಣಪತಿ ಪ್ರತಿಷ್ಠಾಪನೆ ನಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಲು ಚಿಂತನೆ ನಡೆದಿದೆ ಎಂದು ಅವರು ತಿಳಿಸಿದ್ದಾರೆ. ನಗರಸಭೆಯಲ್ಲಿ ಯಾವುದೇ ಆದೇಶಕ್ಕೆ ಕಿಮ್ಮತ್ತಿಲ್ಲ. ಹಿರಿಯೂರು ನಗರಸಭೆ ಆಯುಕ್ತರು ಮೇ ತಿಂಗಳಲ್ಲಿ ನಡೆದ ಟಾಸ್ಕ್ ಫೋರ್ಸ್ ಸಮಿತಿ ನಿರ್ಣಯದಂತೆ ಚಂದ್ರ ಲೇಔಟ್ ರಸ್ತೆ ಒತ್ತುವರಿ ತೆರವುಗೊಳಿಸಲು ಕ್ರಮ ಕೈಗೊಂಡಿಲ್ಲ ಎಂದು ನಾಗರಿಕ ಹಿತರಕ್ಷಣಾ ಸಮಿತಿ ಗೌರವಾಧ್ಯಕ್ಷ ಎಸ್ವಿ ರಂಗನಾಥ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ. ನಾವಿಂದು ಹಿರಿಯೂರು ನಗರದ ವೇದಾವತಿ ನಗರದಲ್ಲಿ ಬರ್ತಕ್ಕಂಥ ಮೂರನೇ ವಾರ್ಡ್ನಲ್ಲಿರ್ತಕ್ಕಂಥ ಚಂದ್ರ ಲೇಔಟು ಮತ್ತು ಉಪ್ಪಾರ ಸಮಾಜದ ರಸ್ತೆ ವಿಚಾರವಾಗಿ ಉಪ್ಪಾರ ಸಮಾಜದ ಅಧ್ಯಕ್ಷರಾದಂಥ ರಾಮಣ್ಣವರು ಮತ್ತು ನಮ್ಮ ನಾಗರಿಕ ಹಿತರಕ್ಷಣಾ ಸಮಿತಿ ಕಾರ್ಯದರ್ಶಿಯಾದಂಥ ಸಿ ಜಿ ಗೌಡರವರು ನಾವು ಈ ಮೂಲಕ ಚಿತ್ರದುರ್ಗ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡೋದೇನೆಂದರೆ, ಈ ರಸ್ತೆ ವಿಚಾರವಾಗಿ ಎರಡು ಸಾವಿರದ ಹತ್ತರಲ್ಲೇ ಜಿಲ್ಲಾಧಿಕಾರಿಗಳ ಆದೇಶ ಇದೆ. ಅದಾದ ನಂತರ ನಿರಂತರವಾಗಿ ಉಪ್ಪಾರ ಸಮಾಜ ನ್ಯಾಯಾಲಯದಲ್ಲಿ ಹೋರಾಟ ಮಾಡಿ ಮತ್ತು ನಮ್ಮ ನಾಗರಿಕ ಹಿತರಕ್ಷಣಾ ಸಮಿತಿ ನಿರಂತರ ಚಳುವಳಿಗಳನ್ನು ಮಾಡಿ ನಾವು ಒತ್ತಾಯಿಸ್ತಾ ಬಂದಿದ್ದೀವಿ ರಸ್ತೆಯನ್ನು ಒತ್ತುವರಿ ತೆರವುಗೊಳಿಸ್ಕೊಡ್ಬೇಕಂತ ಹೇಳಿ. ಅದಾದ ಮೇಲೆ ಮುಖ್ಯಮಂತ್ರಿಗಳ ಬಳಿ ಹೋಗಿ ಉಪ್ಪಾರ ಸಮಾಜದ ಅಧ್ಯಕ್ಷರು ಮತ್ತು ಅವರ ಸ್ವಾಮೀಜಿಗಳು ಹೋಗಿ ಒಂದು ಪತ್ರ ತಂದಿದ್ದಾರೆ. ಪತ್ರದಲ್ಲಿ ರಸ್ತೆ ಬಿಡಿಸ್ಕೊಡ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳೇ ಪತ್ರ ಬರ್ಕೊಟ್ಟಿದ್ದಾರೆ.
ಆಮೇಲೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಬರ್ಕೊಟ್ಟಿದ್ದಾರೆ ಈ ರಸ್ತೆ ವಿಚಾರವಾಗಿ. ಲೋಕೋಪಯೋಗಿ ಸಚಿವರು ಕೂಡ ಒಂದು ಪತ್ರ ಕೊಟ್ಟಿದ್ದಾರೆ. ಅದಾದ ನಂತರ ನಮ್ಮ ಉಪ್ಪಾರ ಸಮಾಜದ ಅಧ್ಯಕ್ಷರಾದಂಥ ರಾಮಣ್ಣವರು ಲೋಕಾಯುಕ್ತದಲ್ಲಿ ದೂರು ದಾಖಲು ಮಾಡಿ ಲೋಕಾಯುಕ್ತದಲ್ಲಿ ಕೂಡ ಈ ರಸ್ತೆಯನ್ನು ತೆರವುಗೊಳಿಸಿ ರಸ್ತೆ ಅದನ್ನು ಜಾರಿಗೊಳಿಸಿದ್ರ ಬಗ್ಗೆ ಒಂದು ಸಂಪೂರ್ಣ ವರದಿಯನ್ನು ಕೊಡಬೇಕು ಅಂತ ಹೇಳಿ ಈಗಾಗಲೇ ಕಳೆದ ಆರು ತಿಂಗಳ ಇಂಚನೇ ಕೂಡ ಜಿಲ್ಲಾಡಳಿತಕ್ಕೆ ಮತ್ತು ತಾಲೂಕು ಆಡಳಿತಕ್ಕೆ ಒಂದು ಆದೇಶವನ್ನು ಕೊಟ್ಟಿದೆ. ರಾಜ್ಯ ಮಾನವ ಹಕ್ಕುಗಳ ಆಯೋಗ ಕೂಡ ಈ ರಸ್ತೆ ಬಗ್ಗೆ ಒಂದು ಆದೇಶವನ್ನು, ನಿರ್ದೇಶನವನ್ನು ನೀಡಿದೆ. ಇದಾದ ಮೇಲೆ ಈಗಿನ ಜಿಲ್ಲಾಧಿಕಾರಿಗಳು ಈ ಎಲ್ಲ ವಿದ್ಯಮಾನಗಳನ್ನು ಪರಿಗಣಿಸಿ ಈಗ ಒಂದು ಉಪವಿಭಾಗಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಟಾಸ್ಕ್ ಫೋರ್ಸ್ ಸಮಿತಿಯನ್ನು ಮಾಡಿ ಅದರಲ್ಲಿ ಏನು ನಗರ ಯೋಜನೆ ಉಪನಿರ್ದೇಶಕರು, ತಹಸೀಲ್
ರಸ್ತೆ ತೆರವುಗೊಳಿಸಲು ಆದೇಶವಾಗಿ ಎರಡು ತಿಂಗಳು ಕಳೆದರೂ ಯಾವುದೇ ಕ್ರಮವಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಡಿಸಿ ಅವರು ನೆನೆಗುದಿಗೆ ಬಿದ್ದಿರುವ ಈ ಸಮಸ್ಯೆಯನ್ನ ಪರಿಹರಿಸಿ ರಸ್ತೆ ತೆರವುಗೊಳಿಸಲು ಮನವಿ ಮಾಡಿದ್ದಾರೆ.
ಆ ಸಭಾ ನಡವಳಿ ಜೂನ್ ಎರಡನೇ ವಾರದಲ್ಲಿ ಈ ರಸ್ತೆಯನ್ನು ಬಿಡಿಸಿ ಮಾಡಿಸಿಕೊಡುವುದಾಗಿ ಅವರು ತಿಳಿಸಿರ್ತಾರೆ. ಈಗ ಆಗಸ್ಟ್ ಎರಡನೇ ವಾರ ಬಂದರೂ ಕೂಡ ಅವ್ರು ಮಾಡಿಸದೇ ಇರೋದ್ರಿಂದ ನಾವು ಈಗ ಈ ಬಗ್ಗೆ ಒಂದು ಗಂಭೀರವಾದ ತೀರ್ಮಾನವನ್ನು ತಾಂಡು ನಗರಸಭೆ ಮುತ್ತಿಗೆ ಕಾರ್ಯಕ್ರಮವನ್ನು ಎಲ್ಲ ಜನಪರ ಸಂಘಟನೆಗಳನ್ನು ಒಟ್ಟುಗೂಡಿಸಿ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ನಾವು ಜಿಲ್ಲಾಧಿಕಾರಿಗಳಿಗೆ ನಾವು ಹೇಳಲಿಕ್ಕೆ ಬಯಸ್ತೀವಿ. ಹಾಗೂ ಜಿಲ್ಲಾಧಿಕಾರಿಗಳು ತಮ್ಮ ಆದೇಶವನ್ನು ಪಾಲಿಸದೇ ಇರತಕ್ಕಂಥ ಈ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು ಆದಷ್ಟು ಬೇಗ ಒತ್ತುವರಿ ತೆರವುಗೊಳಿಸಬೇಕಂತ ಈ ಮೂಲಕ ಮನವಿ ಮಾಡ್ತೀವಿ.
ಗಣೇಶನ ಆಶೀರ್ವಾದದಿಂದ ಈ ಭಾಗದ ರೈತರಿಗೆ ಉತ್ತಮ ಮಳೆ ಬೆಳೆ ಆಗಲಿ ಎಂದು ಪಟ್ಟಣದ ಬೆಸ್ಕಾಂ ಕಚೇರಿಯ ಶಾಖಾಧಿಕಾರಿ ಎನ್ಬಿ ಬೋರಣ್ಣ ಹೇಳಿದ್ದಾರೆ. ಬುಧವಾರ ಪಟ್ಟಣದ ಬೆಸ್ಕಾಂ ಕಚೇರಿಯಲ್ಲಿ ಬೆಸ್ಕಾಂ ಗಣೇಶ ಪ್ರತಿಷ್ಠಾಪನೆ ವಿಶೇಷ ಪೂಜೆ ಕಾರ್ಯದಲ್ಲಿ ಪಾಲ್ಗೊಂಡು ಮಾತನಾಡಿದರು.
ಶೆಪ್ ನಮ್ಮ ನಾಯಕನಹಟ್ಟಿಯ ಬೆಸ್ಕಾಂ ಗಣೇಶ ಅಂತಲೇ ಇದು ಐದನೇ ವರ್ಷದಲ್ಲಿ ಆಚರಣೆ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ನಮ್ಮ ಗಣೇಶನ ಹಬ್ಬದ ಶುಭಾಶಯಗಳು ಕೋರ್ತಾ ಈ ಐದನೇ ವರ್ಷದ ಗಣೇಶನ ವಿಜೃಂಭಣೆಯಿಂದ ಒಂದೇ ದಿನಕ್ಕೆ ನಾವು ಬೆಳಗ್ಗೆ ಪ್ರತಿಷ್ಠಾಪನೆ ಮಾಡಿ ಸಂಜೆ ಪ್ರತಿಷ್ಠಾ ವಿಸರ್ಜನೆ ಮಾಡ್ತೀವಿ. ಇಲ್ಲಿ ನಮ್ಮ ಬೆಸ್ಕಾಂ ಗಣೇಶ ಅಂತಲೇ ನಾವು ಬೆಳಗ್ಗೆ ಪ್ರತಿಷ್ಠಾಪನೆ ಮಾಡಿ ಸಂಜೆ ದೊಡ್ಡ ಕೆರೆಯಲ್ಲಿ ನಾವು ವಿಸರ್ಜನೆ ಮಾಡ್ತೀವಿ. ಇದಕ್ಕೆ ಎಲ್ಲರೂ ಸಹಕರಿಸಿದಂಥ ನಮ್ಮ ಸಿಬ್ಬಂದಿಗಳಿಗೂ ಹಾಗೂ ನಮ್ಮ ಮೇಲಿನ ಅಧಿಕಾರಿಗಳಿಗೂ ಎಲ್ಲರಿಗೂ ವಂದಿಸ್ತಾ, ಮ ಈ ವರ್ಷವೂ ಕೂಡ ಪ್ರತಿ ವರ್ಷದಂತೆ ನಾಡಿನ ಸಮಸ್ತ ಜನತೆಗೆ, ಅದರಲ್ಲೂ ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ಮಳೆಯಾಗಿ ಎಲ್ಲ ಸಮೃದ್ಧಿಯಿಂದ ಬೆಳೆದಿದೆ. ಆ ಬೆಳೆಗಳು ಅದೇ ರೀತಿ ಅವ್ರಿಗೆ ಕೈಗೆ ಅನುಕೂಲ ಆಗಿ ಎಲ್ಲರೂ ಅನುಕೂಲವಾಗಿರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಬೆಸ್ಕಾಂ ಸಿಬ್ಬಂದಿಗಳು ಪ್ರತಿ ವರ್ಷದಂತೆ ಸುಮಾರು ಐದನೇ ವರ್ಷದ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಂದು ಬೆಳಗ್ಗೆ ಹತ್ತು ಗಂಟೆಗೆ ಪ್ರತಿಷ್ಠಾಪಿಸಿ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಿ ಸಂಜೆ ಐದರ ವೇಳೆಗೆ ಸಮೀಪದ ಹಿರೇಕೆರೆಯಲ್ಲಿ ಶ್ರೀ ಗಣಪತಿಯನ್ನ ವಿಸರ್ಜನೆ ಮಾಡಲಾಗುತ್ತದೆ. ಸಂಕಷ್ಟ ನಿವಾರಕ ವಿಘ್ನ ವಿನಾಯಕನ ಆಶೀರ್ವಾದ ನಾಡಿನ ಜನತೆಗೆ, ಈ ಭಾಗದ ರೈತರಿಗೆ ಉತ್ತಮ ಮಳೆ ಬೆಳೆ ನೀಡಿ ಸಮೃದ್ಧಿಯಾಗಿ ಕಾಪಾಡಲಿ ಎಂದು ಶುಭ ಹಾರೈಸಿದ್ದಾರೆ. ಇದೇ ಸಂದರ್ಭದಲ್ಲಿ ನಾಯಕನಹಟ್ಟಿ ಬೆಸ್ಕಾಂ ಕಚೇರಿಯ ಸಿಬ್ಬಂದಿಗಳಾದ ಗೋವಿಂದಪ್ಪ, ರುದ್ರಮುನಿ, ಪಾಲಯ್ಯ, ಸಮೀವುಲ್ಲಾ, ಶಿವರಾಜ್, ಅಜಯ್ ಕುಮಾರ್, ಅಭಿಷೇಕ್, ಜಗನ್ನಾಥ್, ಸೈಯದ್ ಇಮ್ರಾನ್ ಸೇರಿದಂತೆ ಸಿಬ್ಬಂದಿಗಳು ಹಾಜರಿದ್ದರು.
ಶ್ರೀ ಶ್ರೀ ವಿದ್ಯಾ ಗಣೇಶನಿಗೆ, ಶಕ್ತಿ ಗಣೇಶನಿಗೆ, ಡಾಕ್ಟರ್ ಕೆ ವಿ ಗಣೇಶನಿಗೆ, ಶ್ರೀ ಶ್ರೀ ವಿದ್ಯಾ ಗಣೇಶನಿಗೆ.
ನಾಯಕನಹಟ್ಟಿ ಪಟ್ಟಣದಲ್ಲಿ ಪಿಎಸ್ಐ ಪಾಂಡುರಂಗಪ್ಪ ನೇತೃತ್ವದಲ್ಲಿ ಪಥಸಂಚಲನ ನಡೆಯಿತು. ನಾಯಕನಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಪಥಸಂಚಲನ ಆರಂಭಗೊಂಡು ಪಾದಗಟ್ಟೆಯವರೆಗೆ ತೆರಳಿ ಜಗಳೂರು ರಸ್ತೆಯ ಮೂಲಕ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಒಳಮಠದವರೆಗೆ ಆಗಮಿಸಿತು. ಹಿಂದೂಗಳ ಪವಿತ್ರ ಹಬ್ಬವಾದ ಗೌರಿ ಗಣೇಶ ಹಬ್ಬ ಹಾಗೂ ಮುಸ್ಲಿಮರು ಆಚರಿಸುವ ಈದ್ ಮಿಲಾದ್ ಹಬ್ಬದ ಒಟ್ಟಿಗೆ ಆಚರಣೆ ಮಾಡಲಾಗುತ್ತಿದ್ದು, ಎರಡು ಕೋಮುಗಳು ಮಧ್ಯೆ ಸಾಮರಸ್ಯ ಬೆಳೆಯಲು ಮತ್ತು ಆಯಾ ಧರ್ಮದವರು ತಮ್ಮ ಹಬ್ಬಗಳನ್ನು ಶಾಂತಿ ರೀತಿಯಿಂದ ಆಚರಿಸಬೇಕು ಮತ್ತು ಹಬ್ಬಗಳ ಸಂದರ್ಭದಲ್ಲಿ ಸಾರ್ವಜನಿಕ ಶಾಂತಿ, ಕಾನೂನು ಸುವ್ಯವಸ್ಥೆ ಕಾಪಾಡುವ ಉದ್ದೇಶದಿಂದ ಪೊಲೀಸರು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಪಥಸಂಚಲನ ನಡೆಸಿದರು. ಈ ಸಂದರ್ಭದಲ್ಲಿ ಎಎಸ್ಐ ತಿಪ್ಪೇಸ್ವಾಮಿ, ಸಿಬ್ಬಂದಿಗಳಾದ ಭಾಷಾ, ರಾಘವೇಂದ್ರ, ರುದ್ರಪ್ಪ, ಕುಮಾರ್, ದೇವರಾಜ್, ರಾಘವೇಂದ್ರ, ಅಜ್ಜಯ್ಯ ಹಾಗೂ ಗೃಹರಕ್ಷಕ ದಳ ಸಿಬ್ಬಂದಿಗಳು ಹಾಜರಿದ್ದರು. ಗುಡ್ಡದಲ್ಲಿ ಚಿರತೆ ದಾಳಿ, ನಾಯಿ ಬಲಿ. ಮೊಳಕಾಲ್ಮೂರಿನ ಅಶೋಕ ಶಿಲಾಶಾಸನದ ಗುಡ್ಡದಲ್ಲಿ ಹಗಲು ಹೊತ್ತಲ್ಲೇ ಚಿರತೆಯೊಂದು ನಾಯಿಗಳನ್ನ ಕಚ್ಚಿಕೊಂಡು ಹೋಗಿದೆ. ಕಳೆದ ಎರಡು ದಿನಗಳ ಹಿಂದೆ ನಾಯಿ ಮರಿಯನ್ನ ಹಿಡಿದು ಕೊಂಡೊಯ್ದಿದ್ದ ಚಿರತೆ ಇದೀಗ ಮತ್ತೊಂದು ನಾಯಿಯನ್ನ ಹಿಡಿದು ಹೋಗಿದೆ. ಈ ಘಟನೆಯಿಂದ ಗುಡ್ಡದ ಸುತ್ತಮುತ್ತಲಿನ ಜನರು ಭಯಭೀತರಾಗಿದ್ದಾರೆ. ಚಿರತೆ ಜನರ ಮೇಲೆ ದಾಳಿ ಮಾಡುವ ಸಾಧ್ಯತೆ ಇದೆ ಎಂದು ಆತಂಕ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಚಿರತೆಯನ್ನ ಹಿಡಿಯುವಂತೆ ಅರಣ್ಯ ಇಲಾಖೆಯನ್ನ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣರವರಿಗೆ ಮುಂಬರುವ ಸಚಿವ ಸಂಪುಟದಲ್ಲಿ ಅವರಿಗೆ ಸಚಿವ ಸ್ಥಾನ ಸಿಗಲಿ ಎಂದು ಕೆಪಿಸಿಸಿ ರಾಜ್ಯ ಸಂಚಾಲಕರಾದ ಹಿರೇಹಳ್ಳಿ ಮಲ್ಲೇಶ್ ಗೌರಸಮುದ್ರ ಮಾರಮ್ಮ ದೇವಿಯಲ್ಲಿ ಪ್ರಾರ್ಥಿಸಿದ್ದಾರೆ. ಚಳ್ಳಕೆರೆ ತಾಲೂಕಿನ ತಳಕು ಹೋಬಳಿಯ ಗೌರಸಮುದ್ರ ಗ್ರಾಮದಲ್ಲಿ ಮಂಗಳವಾರ ಗೌರಸಮುದ್ರ ಮಾರಮ್ಮ ದೇವಿ ಜಾತ್ರೋತ್ಸವದಲ್ಲಿ ಭಾಗಿಯಾಗಿ ಶ್ರೀ ಗೌರಸಮುದ್ರ ಮಾರಮ್ಮ ದೇವಿಯ ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸಿ ನಂತರ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು.
ನಮ್ಮದು Hirehalli Mallesh advocate, K P C C ರಾಜ್ಯ ಸಂಚಾಲಕರು. ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ನಾಯಕನಹಟ್ಟಿ ಜಾತ್ರೆ ಬಿಟ್ಟರೆ ಈ ಗೋ ಈ ಏರಿಯಾದಲ್ಲಿ ಗೌಸಮುದ್ರ ಜಾತ್ರೆ ಅತ್ಯುನ್ನತ. ಈ ಆಂಧ್ರ ಪ್ರದೇಶ ಮತ್ತು ಕರ್ನಾಟಕ ಭಾಗದ ಸುತ್ತಮುತ್ತ ಎಲ್ಲ ಜಿಲ್ಲೆಗಳ ಜನಗಳು ಸಹ ಇಲ್ಲಿ ದೇ- ದೇವಿ ಹರಕೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ.
ಕರ್ನಾಟಕ.
ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಮಾರಮ್ಮ. ಆಮೇಲೆ ಈ ಜಾತ್ರೆದ ವಿಶೇಷ ಏನಂದರೆ, ಈ ಮಾರಮ್ಮನ ದೇ ದೇವಸ್ಥಾನದ ಅತ್ಯಂತ ವಿಶೇಷ ಈ ತಿಂಗಳಲ್ಲಿ. ಅದರಲ್ಲಿ ಗೌಸಮುದ್ರ ಮಾರಮ್ಮ ಅಂದರೆ ನಮ್ಮ ಜಿಲ್ಲೆಯಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಅತ್ಯಂತ ವಿಶೇಷ. ಜೊತೆಗೆ ಆಂಧ್ರ ಪ್ರದೇಶದಿಂದ ಸಹ ನಮ್ಮ ಗೌಸಮುದ್ರಕ್ಕೆ ಜನಗಳು ಬರ್ತಾ ಬರ್ತಿರ್ತಾರೆ, ದೇವಿಯ ಪ್ರಸಾ ಆಶೀರ್ವಾದ ಪಡ್ಕೊಂತಾರೆ. ಜೊತೆಗೆ ನಮ್ಮ ಈ ಕ್ಷೇತ್ರದ ಶಾಸಕರಾದ ಎನ್ ವೈ ಗೋಪಾಲಕೃಷ್ಣ ಸಾಹೇಬರು ಮುತುವರ್ಜಿ ವಹಿಸಿ ಎಲ್ಲ ರಸ್ತೆಗಳನ್ನು ಜಾತ್ರೆಗೆ ಬರೋಕ್ಕೆ ಹೋಗ್ಲಿಕ್ಕೆ ಬರಲಿಕ್ಕೆ ಕುಡಿಯ ನೀರಿನ ವ್ಯವಸ್ಥೆ ಪ್ರತಿಯೊಂದನ್ನು ಸಹ ಇದನ್ನು ಮಾಡಿದ್ದಾರೆ ಜಾತ್ರೆಯಲ್ಲಿ. ಆಮೇಲೆ ಜನಗಳು ಊಟ ಮಾಡಲಿಕ್ಕೆ ಪ್ರತಿಯೊಂದು ಓಡಾಡಲಿಕ್ಕೆ ರಸ್ತೆಯನ್ನೆಲ್ಲ ಡಾಂಬರೀಕರಣ ಮತ್ತೆಲ್ಲ ಮಾಡಿ ಜನರಿಗೆ ಒಳ್ಳೆ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ ಶಾಸಕರು ನಮ್ಮ ಗೋಪಾಲಕೃಷ್ಣ ಸಾಹೇಬರು. ಈ ಆಮೇಲೆ ಇಲ್ಲಿರ್ತಕ್ಕಂಥ ಜನಗಳು ಸಹ ಅತ್ಯುತ್ತಮವಾಗಿ ಸ್ಪಂದಿಸ್ತಾ ಇದ್ದಾರೆ. ಮತ್ತು ಜ ನೀ ಯಾವುದೇ ಅಹಿತಕರ ಘಟನೆ ನಡೆದಂತೆ ಜಾತ್ರೆಯಲ್ಲಿ ಸುಗಮವಾಗಿ ನಡ್ಕೊಂಡು ದೇವಿ ಆಲ್ರೆಡಿ.
ಬರಗೇರಮ್ಮನಿಗೆ ಬಳೆಗಳ ವಿಶೇಷ ಅಲಂಕಾರ. ಚಿತ್ರದುರ್ಗದಾದ್ಯಂತ ಮಂಗಳವಾರ ಗೌರಿ ಹಬ್ಬವನ್ನ ಸಡಗರದಿಂದ ಜನತೆ ಆಚರಿಸಿದ್ದಾರೆ. ಚಿತ್ರದುರ್ಗದ ಶಕ್ತಿ ದೇವತೆ ಬರಗೇರಮ್ಮನಿಗೆ ಸುಮಾರು ಐವತ್ತು ಸಾವಿರ ಬಳೆಗಳ ಬಳಸಿ ಅಲಂಕಾರ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅರ್ಚಕ ಪುನೀತ್, ಗೌರಿ ಹಬ್ಬದ ದಿನ ಬಳೆಗಳಿಂದಲೇ ದೇವಿ ಸೇರಿ ದೇವಸ್ಥಾನಕ್ಕೆ ಅಲಂಕರಿಸಿದೆ. ಒಂದು ತಿಂಗಳಿಂದಲೇ ಈ ಬಗ್ಗೆ ಯೋಜನೆ ರೂಪಿಸಿದ್ದೆವು. ಭಕ್ತರು ಬಳೆ ತಂದು ಸಹಕರಿಸಿದ್ದಾರೆ. ಭಕ್ತರು ಬಾಗಿನ ಜೊತೆಯಲ್ಲಿ ಚಿನ್ನದ ಮತ್ತು ಬೆಳ್ಳಿ ಅರ್ಪಿಸಿ ದೇವಿ ಕೃಪೆಗೆ ಪಾತ್ರರಾಗಿರುತ್ತಾರೆ ಎಂದು ಹೇಳಿದ್ದಾರೆ.
ಪ್ರಯುಕ್ತ ಒಂದು ತಿಂಗಳಿಂದ ಮುಂಚೆನೇ ನಾವು ಬಳೆ ಅಲಂಕಾರ ಮಾಡ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದಕ್ಕೆ ಒಂದು ತಿಂಗಳು ಮುಂಚೆನೇ ನಾವು ಬ್ಯಾನರ್ ಹಾಕ್ಬಿಟ್ಟು ಬಂದು ಭಕ್ತಾದಿಗಳಿಗೆ ಬಳೆಗಳ ಅಲಂಕಾರ ಮಾಡ್ತಾ ಇದೀವಿ, ಸಹಕಾರ ಮಾಡ್ರಿ ಅಂತೇಳಿ ಕೇಳ್ಕೊಂಡಾಗ ಭಕ್ತಾದಿಗಳು ಒಂದು ತಿಂಗಳು ಮುಂಚೆನೇ ದಿನ ದಿನ ವಾರ ವಾರ ಪ್ರ ಬಳೆಗಳನ್ನ ತಂದು ಕೊಡ್ತಾ ಇದ್ರು. ಅದಕ್ಕೋಸ್ಕರ ಇವತ್ತು ಭಾಳ ವಿಶೇಷವಾಗಿ ಗೌರಿ ಹಬ್ಬದ ಪ್ರಯುಕ್ತ ಬಳೆಗಳ ಅಲಂಕಾರವನ್ನು ಮಾಡಿದ್ವಿ. ಹೆಚ್ಚಾಗಿ ಭಕ್ತಾದಿಗಳ ಸಹಕಾರ ಭಾಳ ಹೆಚ್ಚಾಗಿದೆ ಇಲ್ಲಿ. ಮತ್ತು ಇವತ್ತು ಭಾಳ ಭಕ್ತಾದಿಗಳು ಬಾಗಿಣನ ಭಾಳ ತಂದು ಸಮರ್ಪಿಸ್ತಾರೆ ಇಲ್ಲಿ. ಮತ್ತು ಪ್ರತಿ ಮಂಗಳವಾರ ಶುಕ್ರವಾರ ವಿಶೇಷ ಅಲಂಕಾರ ನಡೆಯುತ್ತೆ ದೇವಿಗೆ. ಮತ್ತು ಭಕ್ತಾದಿಗಳ ಸಹಕಾರ ಭಾಳ ಹೆಚ್ಚಾಗಿ ನಡೀತಿದೆ. ಇವತ್ತು ಗೌರಿ ಹಬ್ಬದ ಪ್ರಯುಕ್ತ ಭಾಳ ವಿಶೇಷ ಅಲಂಕಾರನ ಮಾಡಿದ್ದೀವಿ.
ಭಕ್ತರು.
ಇಲ್ಲಿ ಸೀರೆ ಮತ್ತು ಬಾಗಿಣ ಮತ್ತು ಬೆಳ್ಳಿ ಬಂಗಾರ ಒಡವೆಗಳು ಮತ್ತು ಎಲ್ಲ.
ಮಹಿಳೆಯರಿಗೆ ಗರಡಿ ಮನೆ ಪ್ರವೇಶಕ್ಕೆ ಅವಕಾಶ. ಚಿತ್ರದುರ್ಗದಲ್ಲಿ ನೂಲು ಹುಣ್ಣಿಮೆ ಅಂಗವಾಗಿ ಗರಡಿ ಮನೆಗಳಲ್ಲಿ ಮಟ್ಟಿ ಪೂಜೆ ಮಾಡಲಾಯಿತು. ನಗರದ ಸಣ್ಣ ಗರಡಿಯಲ್ಲಿ ಮಂಗಳವಾರ ರಾತ್ರಿ ನಡೆದ ಈ ವಿಶೇಷ ಪೂಜೆಯಲ್ಲಿ ಗರಡಿ ಮನೆ ಪೈಲ್ವಾನರು ಮಣ್ಣಿನ ಗೋಪುರ ನಿರ್ಮಿಸಿ ಕೃಷ್ಣಾಂಜನೇಯರನ್ನ ಪ್ರತಿಷ್ಠಾಪಿಸಿದ್ರು. ಮೊದಲ ದಿನ ಪುರುಷರಿಗೆ ಪೂಜೆ ಸಲ್ಲಿಸಲು ಅವಕಾಶ ನೀಡಲಾಗಿದ್ದು, ಎರಡನೇ ದಿನ ಮಹಿಳೆಯರಿಗೆ ಮಾತ್ರ ಪ್ರವೇಶವಿರುತ್ತದೆ. ಈ ಸಂದರ್ಭದಲ್ಲಿ ಮಹಿಳೆಯರು ಬಂದು ಪೂಜೆ ಸಲ್ಲಿಸಿ ತೆರಳಿದ್ದಾರೆ.
ಚಿತ್ರದುರ್ಗ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ರಂಜಿತ್ ಕುಮಾರ್ ಬಂಡಾರು, ಚಳ್ಳಕೆರೆ ಡಿವೈಎಸ್ಪಿ ಬಿಟಿ ರಾಜಣ್ಣ, ನಿರೀಕ್ಷಕರಾದ ಕುಮಾರ್ ಕೆ, ಪಿಎಸ್ಐ ಈರೇಶ್ ಶಿವರಾಜ್ ಹಾಗೂ ಪತ್ತೆ ತಂಡವು ಇಪ್ಪತ್ನಾಲ್ಕು ಗಂಟೆಗಳಲ್ಲಿಯೇ ಪ್ರಕರಣ ಬೆನ್ನಹಟ್ಟಿ ಕಳ್ಳನನ್ನ ಪತ್ತೆ ಹಚ್ಚಿ ಹಣದ ಜೊತೆ ಡ್ರೈವರ್ನನ್ನ ಬಂಧಿಸಿದ್ದಾರೆ. ಹಣ ಕಳೆದುಕೊಂಡ ವ್ಯಕ್ತಿ ಗುರುಪ್ರಸಾದ್ ನಿವೃತ್ತ ಸಿಬಿಐ ತನ್ನ ಹೆಂಡತಿ ಲಲಿತಾರವರೊಂದಿಗೆ ಬಳ್ಳಾರಿಯಲ್ಲಿ ಅವರ ಜಮೀನನ್ನ ಮಾರಾಟ ಮಾಡಿ ಅದರಿಂದ ಬಂದಂತಹ ಒಟ್ಟು ತೊಂಬತ್ತೇಳು ಸಾವಿರ ರೂಪಾಯಿ ಹಣವನ್ನು ಪಡೆದುಕೊಂಡು ಆ ಹಣದೊಂದಿಗೆ K A five one three four three ಫೋರ್ನ ಬಾಡಿಗೆ ಕಾರಿನಲ್ಲಿ ಹೋಗುವಾಗ ಮಧ್ಯಾಹ್ನ ಸುಮಾರು ಹನ್ನೆರಡು ಹದಿನೈದು ಗಂಟೆಗೆ ಚಳ್ಳಕೆರೆಯ ಉಡುಪಿ ಗಾರ್ಡನ್ ಹೋಟೆಲ್ನಲ್ಲಿ ಹಣವನ್ನ ಕಾರಿನಲ್ಲಿ ಇಟ್ಟು ಊಟ ಮಾಡಲು ಹೋಗಿದ್ದು, ಕಾರಿನ ಚಾಲಕ ರಮೇಶನು ಬೇಗ ಊಟ ಮಾಡಿ ಹೊರಗಡೆ ಹೋಗಿ ತನ್ನ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಕಾರಿನಲ್ಲಿದ್ದ ಹಣವನ್ನ ಗುರುಪ್ರಸಾದ್ರ ಕಣ್ತಪ್ಪಿಸಿ ಕಳ್ಳತನದಲ್ಲಿ ತೆಗೆದುಕೊಂಡು ಹೋದ ಬಗ್ಗೆ ಚಳ್ಳಕೆರೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಆರೋಪಿಯಾದ ರಮೇಶ್ ತಂದೆ ವೆಂಕಟರಮಣಪ್ಪ ಸುಮಾರು ಮೂವತ್ತೊಂಬತ್ತು ವರ್ಷ, ಬೆಂಗಳೂರಿನಲ್ಲಿ ಕೆಲಸ ಮಾಡಿಕೊಂಡು ಇರುವ ಈತನ ಸ್ವಂತ ಊರು ವಡ್ರಪಲ್ಲಿ, ಕುಂದೂರು ಗ್ರಾಮ, ಲೇಪಾಕ್ಷಿ ಮಂಡಳ, ಸತ್ಯಸಾಯಿ ಜಿಲ್ಲೆ, ಆಂಧ್ರಪ್ರದೇಶ ರಾಜ್ಯ. ಇವನನ್ನ ಇಪ್ಪತ್ನಾಲ್ಕು ಗಂಟೆಯೊಳಗೆ ಪತ್ತೆ ಮಾಡಿ ದಸ್ತಗಿರಿ ಮಾಡಿದ್ದು, ಅವನು ಪಾವಗಡ ತಾಲೂಕಿನ ವಿರ್ಲಗುಂದಿ ಗ್ರಾಮದಲ್ಲಿ ತನ್ನ ಅಜ್ಜಿ ಮನೆಯಲ್ಲಿ ಬಚ್ಚಿಟ್ಟಿದ್ದ ತೊಂಬತ್ತಾರು ಲಕ್ಷ ಹಣ ಮತ್ತು ಇವನ ಹತ್ತಿರ ಉಳಿದ ತೊಂಬತ್ತಾರು ಲಕ್ಷ ರು ಹಣವನ್ನು ವಶಪಡಿಸಿಕೊಂಡಿದ್ದು, ಉಳಿದ ಮೂರು ಸಾವಿರದ ಇನ್ನೂರು ರು ಹಣವನ್ನ ಕಾರಿಗೆ ಡೀಸೆಲ್ ಹಾಕಿಸಲು ಖರ್ಚು ಮಾಡಿರುವುದಾಗಿ ತಿಳಿದು ಬಂದಿರುತ್ತದೆ. ಸದರಿ ಹಣವನ್ನ ಒಟ್ಟು ತೊಂಬತ್ತಾರು ಲಕ್ಷದ ತೊಂಬತ್ತಾರು ಸಾವಿರದ ಎಂಟುನೂರು ರು ಹಣವನ್ನ ಅಮಾನತುಪಡಿಸಿಕೊಂಡು ಆರೋಪಿತನ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗಿರುತ್ತದೆ. ಸದರಿ ಪ್ರಕರಣದಲ್ಲಿ ಆರೋಪಿಯನ್ನ ಮತ್ತು ಹಣವನ್ನ ಪತ್ತೆ ಮಾಡಲು ಶ್ರಮಿಸಿದ ಚಳ್ಳಕೆರೆ ಪೊಲೀಸ್ ಠಾಣೆಯ ಪೊಲೀಸ್ ನಿರೀಕ್ಷಕರಾದ Kumar K, P S I Eresh Shivaraj, Ravikumar, A S I ಹಾಗೂ ಸಿಬ್ಬಂದಿಯವರಾದ ವಸಂತ್ ಕುಮಾರ್, ಮಂಜುನಾಥ್, ವೆಂಕಟೇಶ್, ನಾಗರಾಜ್, ಪರಶುರಾಂಪುರ, ಪಿಸಿ ಶ್ರೀಧರ್, ವಸಂತ ಹಾಗೂ ಪೊಲೀಸ್ ಅಧೀಕ್ಷಕರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.